ಹದಿನೆಂಟುನೂರ ನಲವತ್ತ್ ಮೂರರಲ್ಲಿ ಜುಲೈ ಒಂದು ಮಂಗಳೂರು ಸಮಾಚಾರ ಎನ್ನುವಂಥ ಒಂದು ಪತ್ರಿಕೆ ಆರಂಭ ಆಯಿತು. ಬಹುಶಃ ಕನ್ನಡದಲ್ಲಿ ಬಂದಿರತಕ್ಕಂಥ ಮೊಟ್ಟ ಮೊದಲನೇ ಪತ್ರಿಕೆ ಅದು. ಅದಕ್ಕೆ ಮೂಗಲಿಂಗರನ್ನ ಕನ್ನಡ ಪತ್ರಿಕಾ ಲೋಕದ ಪಿತಾಮಹ ಅಂತ ಕೂಡ ಅವರನ್ನ ಕರೀತಾರೆ. ಮಂಗಳೂರು ಸಮಾಚಾರ ಎನ್ನುವಂಥ ಪತ್ರಿಕೆ ಆ ಕಾಲದಲ್ಲಿ ನಡೆಸಬೇಕಾಗಿದ್ರೆ ಸುಮಾರು ಒಂದೂರ ಎಂಬತ್ತು ಎಂಬತ್ತೈದು ವರ್ಷ ಸುತ್ತಮುತ್ತಲಿಂದ ಆಗಿರ್ತಕ್ಕಂಥ ಘಟನೆ ಇದು. ಆ ಕಾಲದಲ್ಲಿ ಒಂದು ಪತ್ರಿಕೆಯನ್ನ ಮುದ್ರಣ ಮಾಡಬೇಕಾದ್ರೆ ಎಷ್ಟು ಕಷ್ಟ ವಹಿಸಿರ್ಬೇಕು. ಕಲ್ಲಚ್ಚಿನ ಆ, ಆ, ಮುದ್ರಣಗಳಿದ್ದಾವೆ ಇವಾಗೆಲ್ಲ. ಈಗೆಲ್ಲ ನೋಡಿದ್ರೆ ನಾವೆಲ್ಲ ಬೆಳಗಾವದಲ್ಲಿ ಪತ್ರಿಕೆ ಬರ್ತದೆ, ಪ್ರಿಂಟಿಂಗ್ ಮಾಧ್ಯಮಗಳಿದ್ದಾವೆ, ಬೇರೆ ಬೇರೆ ಟೆಕ್ನಾಲಜೀಸ್ಗಳನ್ನ ನಾವು ಬಳಸ್ಕೊಳ್ತಾ ಇದ್ದೀವಿ. ಸೊ ಈಗ ಕಷ್ಟ ಅಂತ ಅನ್ಸ್ಬೇಕು. ಆದ್ರೆ ಆ ಕಾಲದಲ್ಲಿ ಸುಮಾರು ನೂರ ಐವತ್ತು, ನೂರ ಅರವತ್ತು, ನೂರ ಎಂಬತ್ತು ವರ್ಷಗಳ ಹಿಂದೆ ಪತ್ರಿಕೆ ನಡೆಸೋದು ಬಹಳ ದೊಡ್ಡ ಜವಾಬ್ದಾರಿ ಕೆಲಸವನ್ನು ಮಾಡ್ತಾ ಇದ್ರು. ಇವರು ಪತ್ರಿಕೆ ಆರಂಭ ಮಾಡಿದ್ದು ಅದು ದಿನಪತ್ರಿಕೆ ಅಲ್ಲ, ಖಂಡಿತ ದಿನಪತ್ರಿಕೆ ಅಲ್ಲ, ಪಾಕ್ಷಿಕ ಅನ್ನುವಂಥ ಇದೆ, ಫೋರ್ಟ್ ನೈಟ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ ಅದಕ್ಕೆ. ಹದಿನೈದು ದಿವಸಕ್ಕೆ ಒಂದ್ಸಲ ಬರ್ತಿತ್ತು ಪತ್ರಿಕೆ ಅದು. ಸೊ ಹದಿನೈದು ವಾರದಲ್ಲಿ ತಿಂಗಳಲ್ಲಿ ಎರಡು ಪತ್ರಿಕೆಗಳು ಬರ್ತಾ ಇದ್ವು. ಸೊ ಆ ಕಾಲದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಸಂದರ್ಭದಲ್ಲಿ ಕೂಡ ಇಡೀ ಜಗತ್ತಿನ ಮೂಲೆ ಮೂಲೆ ನಡ್ತಕ್ಕಂಥ ಘಟನೆಗಳನ್ನ ಸಂಗ್ರಹ ಮಾಡಿ ಪತ್ರಿಕೆಯಲ್ಲಿ ಪ್ರಿಂಟ್ ಹಾಕೋದೇನು ಜವಾಬ್ದಾರಿ ಇತ್ತಲ್ಲ, ಬಹಳ ದೊಡ್ಡ ಜವಾಬ್ದಾರಿ ಇದೆ.
ಆ ಮಾತಿನ ಮೇಲೆ ಇವತ್ತ ಅವರ ಮಗನ ಹೆಸರ ಮೇಲೆ ನೀವು ಕನ್ನಡ ಸಂಘವನ್ನು ಪ್ರಾರಂಭಿಸಿದ್ದೀರಿ. ತುಂಬಾ ಸಂತೋಷದ ಸಂಗತಿ. ಅವರು ಸಹಿತ ಕನ್ನಡ ಅಭಿಮಾನಿಗಳು, ಕನ್ನಡದ ಲೇಖಕರು. ಅದಕ್ಕಾಗಿ ಅವರ ಹೆಸರಿನಲ್ಲಿ ಮಾಡಿದ್ದಕ್ಕೆ ಇದು ಒಂದು ದೊಡ್ಡ ಕೆಲಸವನ್ನು ಮಾಡಿ. ನೀವು ನೂರಾರು ಪುಣ್ಯದ ಕೆಲಸ ಮಾಡೋದಕ್ಕಿಂತಲೂ ಇದು ಮಹಾಪುಣ್ಯದ ಕೆಲಸ. ಈ ಮಾತು ನಾನು ಇಲ್ಲಿ ಬಂದು ಹೇಳ್ತಾ ಇದ್ದೀನಿ ಅಂತಲ್ಲ, ಕನ್ನಡವನ್ನ ಯಾರಾದರೂ ಉಳಿಸಿದರೆ ಕರ್ನಾಟಕದಲ್ಲಿ ಅದು ನಮ್ಮ ಮಿಷನರಿ ಜನರು. ಇದು ನಿಮ್ಮ ಎದುರು ಹೇಳ್ತೀನಿ ಅಂತಲ್ಲ, ನಾನು ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆದಾಗಿ ಮಾತು ಹೇಳಿದ್ದೆ, ಆ ಪುಸ್ತಕದಲ್ಲಿ ಬರೆದಿದ್ದೆ. ಯಾಕೆ ಈ ಮಾತು ಹೇಳಬೇಕಾಗ್ತದೆ? ನಾವು ಇತಿಹಾಸ ಬೇರೆ, ಧರ್ಮ ಬೇರೆ. ಧರ್ಮದಲ್ಲಿ ನಾ ಲಿಂಗಾಯತ, ನೀವು ಕ್ರಿಶ್ಚಿಯನ, ಏನೇನೋ ಏನೇನೋ ಹೇಳ್ಕೊತೀವಿ. ಅದು ನಿಜ ನೋಡಿದ್ರೆ ಯಾವ ಧರ್ಮನೇ ಅಲ್ಲ, ಕ್ರಿಶ್ಚಿಯನ್ ಧರ್ಮನೂ ಅಲ್ಲ, ನಾವು ಲಿಂಗಾಯತ ಧರ್ಮನೂ ಅಲ್ಲ. ಇವೆಲ್ಲ ಧರ್ಮವನ್ನ ತಿಳ್ಕೊಬೇಕಂತ ದಾರಿಗಳು, ಧರ್ಮ ತಿಳ್ಲಕ್ ದಾರಿಗಳು ಅವ. ಆದ್ರೆ ಆ ಹೊತ್ತಿಗೆ ನಾನು ಹೇಳಿದಾಗ ಕೆಲವರು ನನಗೆ ಪತ್ರ ಬರ್ತಿದ್ರು, ಏನ್ರಿ ಇಲ್ಲೆಲ್ಲ ಭಾರತೀಯ ಅಪ್ಪವರು ಮೊಟ್ಟ ಮೊದಲು ಕನ್ನಡದ ಪ್ರಚಾರ ಮಾಡಿದ್ದಾರೆ, ನೀವು ಈ ರೀತಿಯಿಂದ ಲೇಖನದಲ್ಲಿ ತಂದಿರಿ, ನಿಮ್ಮ ಭಾಷಣದಲ್ಲಿ ಪುಸ್ತಕದಲ್ಲಿ ಬಂದಿರಿ. ನಾನಂದೆ, ನಾನು ತುಂಬಾ ಗೌರವದಿಂದ ಪಟ್ಟದವರಿಗೆ ತಲೆ ಬಾಗ್ತೀನಿ, ಆದ್ರೆ ಕನ್ನಡ ಇತಿಹಾಸ ಬರೆಯುವಾಗ ಬೈಮಾನಿ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರು ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಕರ್ನಾಟಕದಲ್ಲೇ ಯಾವ ಮಠದವರು ಮಾಡ್ಲಾರ್ದಂತ ಕೆಲಸ ಮಿಷನರಿ ಜನರು ಮಾಡಿದ್ದಾರೆ. ಅದರಲ್ಲಿ ಮೂವರಿದ್ರು ಪತ್ರಿಕೆದಾಯ್ತು. ಆದ್ರೆ ಇದು ಪತ್ರಿಕೆದಷ್ಟೇ ಅಲ್ಲ, ಕಿಟ್ಲವರನ್ನ ನಾವು ಮರೀಲಿಕ್ಕಾಗೋದಿಲ್ಲ.
ನಾಲ್ಕು ಶಬ್ದಕೋಶಗಳನ್ನ ಮೊಟ್ಟ ಮೊದಲು ತೆಗೆದವರು ಯಾರ ಮಠಾಧೀಶರು, ಯಾವ ಬ್ರಾಹ್ಮಣರು, ಯಾವ ಲಿಂಗಾಯತರು ಅಥವಾ ಯಾರು ಅಲ್ಲ. ಮೊಟ್ಟ ಮೊದಲು ತೆಗೆದವರು ಹಿಟ್ಲವರು. ನಾಲ್ಕು. ಅದು ಎಂಥ ಶಬ್ದಕೋಶ! ತಾವು ಇತಿಹಾಸವಾಗಿ ಅದು ಇಟ್ಕೊಳ್ಬೇಕು. ಹಳ್ಳಿಯಲ್ಲಿ ಒಂದು ಭಾಷೆಗೆ ಏನಂತಾರೆ,
ಜುಲೈ ತಿಂಗಳಲ್ಲಿ ಹಮ್ಮಿಕೊಳ್ಳೋದು ಬಹಳ ಪ್ರಸ್ತುತ ಅನಿಸಿದೆ. ಇಂಥ ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ತಾ ಇದ್ರ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತದೆ. ಈ ಸಂದರ್ಭದಲ್ಲಿ ನಮ್ಮ ಇವರು ಡಾಕ್ಟರ್ ಧನರಾಜ್ ಅವರು ಒಳ್ಳೆ ಈ ಮೊಗ್ಲಿಂಗ್ ಅವರ ಬಗ್ಗೆ ಬಹಳ ಚೆನ್ನಾಗಿ ಅಭ್ಯಾಸ ಮಾಡಿ ಒಂದು ಸಾಂದರ್ಭಿಕ ಎಲ್ಲ ಒಂದು ಭಾಷಣ ಮಾಡಿದ್ರಿ, ಅರ್ಥಪೂರ್ಣವಾಗಿ ಮಾಡಿದ್ರಿ.
ಸರಿಯಾಗಿ ಅಭ್ಯಾಸ ಮಾಡಿ.
ಅದಕ್ಕೆ ನಿಮ್ಗೆ ಈ ಸಂದರ್ಭದಲ್ಲಿ ಬಹಳ ಧನ್ಯವಾದ ಈ ವೇದಿಕೆಯನ್ನು ಸಲ್ಲಿಸ್ತೀನಿ. ಹಾಗೆ ಸರ್ ಕೂಡ ಪತ್ರಕರ್ತರು ಏನಿರ್ತಾರೆ, ಪತ್ರಿಕೆ ಹಕ್ಕು ಬಾಧ್ಯತೆಗಳ ಬಗ್ಗೆ ಸ್ವಲ್ಪ ಇದು ಒಂದು ಬಹಳ ಅರ್ಥಪೂರ್ಣ ವಿವರಿಸಿದ್ರು. ಪತ್ರಕರ್ತಿಕೆ ಯಾವುದೇ ನಾಲ್ಕನೇ ಸ್ತಂಭ ಅಂತ ಅನ್ನೋಲ್ಲ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಷ್ಟೇ. ಅದರ ಪತ್ರಿಕಾ ರಂಗ ಅಂಬೋದು ಅದಕ್ಕೆ ಶಾಸನಬದ್ಧವಾಗಿ ಇಲ್ಲ, ಅದು ವಾಕ್ ಸ್ವಾತಂತ್ರ್ಯ ಅಷ್ಟೇ. ಅದನ್ನೇ ಯೂಸ್ ಮಾಡ್ಕೊಂಡು ನಾವು ಜನ ಅಂದಂಗ ನಿಂದೆ ಹಿಂದ ನಾವು ದಾಸರು ಅವರೆಲ್ಲ ವಚನಗಳು ಸ ಅವರೆಲ್ಲ ಸಮಾಜದ ಡೊಂಕನ್ನು ತಿತ್ತಿದ್ರಲ್ಲ, ಅದೇ ರೀತಿ ಕೂಡ ಈ ಪತ್ರಕರ್ತರು ನಾವು ಡೊಂಕನ್ನು ತಿರ್ತಕ್ಕಂಥ ಕೆಲಸ ಮಾಡ್ತೀವಿ ಅಷ್ಟೇ. ಅದ್ರಾಗ ವ್ಯತ್ಯಾಸ ಏನಿಲ್ಲ. ಅಷ್ಟು ಈ ಕಾನೂನು ನಿಯಮ ಅದ, ಸರ್ಕಾರ ಒಂದು ಈ ನಿಯಮ ಪ್ರಕಾರ ಮಾಡ್ತೇವೆ. ಡೈಲಿ ಇದೆ, ವೀಕ್ಲಿ ಇದೆ, ಫೋರ್ಟ್ ನೈಟ್ಲಿ, ಮಂತ್ಲಿ, ಈ ಮತ್ತು ವಾರ್ಷಿಕನೂ ಬರ್ತಾ ಇರ್ತಾರೆ. ಆ ರೀತಿ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನಮಗೆಲ್ಲ ಕರೆಸಿ ಈ ಒಂದು ಒಳ್ಳೆಯ ನಮ್ಗೆ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಈ ಈ ಈ ನಿಟ್ಟಿನಲ್ಲಿ ಎಲ್ಲ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಬಹಳ ಅರ್ಥಪೂರ್ಣ ಇದೆ. ಇದು ಮುಂದೆ ಈ ರೀತಿ ಮಾಡ್ಕೊಂಡು ಹೋಗ್ಬೇಕು, ನಾನು ಬಹಳ ನಿಮ್ಗೆ ಬೆಂಬಲ ಇದೆ ಅಂತ ಹೇಳಿ ತಿಳಿದು ಈ ಸಂದರ್ಭದಲ್ಲಿ ಯಾರು ಮಾತಾಡಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದು thank you.
Herman ಮೋಗ್ಲಿಂಗರ್ ಬಗ್ಗೆ ಹೇಳಬೇಕಾದ್ರೆ, ಇವರು ಕರ್ನಾಟಕ ಥಿಯಾಲಜಿಕಲ್ ಕಾಲೇಜಿನ ಸಂಸ್ಥಾಪಕರು. ನಮ್ಮ ಪಾಸ್ಟರ್ಸ್ ಏನು ಈ ಸಂದರ್ಭದಲ್ಲಿ ಪ್ರಸ್ತುತವಾಗಿ ಏನು K T C Karnataka theological ಕಾಲೇಜ್ಗೇನು ವೇದಶಾಸ್ತ್ರ ಅಧ್ಯಯನ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಅದರದ್ದು ಮೊದಲನೇ ಪ್ರಿನ್ಸಿಪಾಲ್ ಮೋಂಗ್ಲಿಂಗರ್ ಆಗಿದ್ರು. ಅದಕ್ಕೆ ಮೊದಲು ಏನ್ ಹೇಳ್ತಿದ್ರು ಅದಕ್ಕಂತಂದ್ರೆ ಬಿಇ ಎಂ ಅಂತ ಹೇಳ್ತಿದ್ರು, ಬಾಸಿಲ್ ಮಿಷನ್ ಎವೆಂಜಲಿಕಲ್ ಕಾಲೇಜ್ ಅಂತ ಹೇಳಿ ಅದಕ್ಕೆ ನಾಮಕರಣ ಆಯ್ತು ಮೊದಲು ಮಾಡಿದ್ರು. ತರುವಾಯ ಅದು ಏನಾಯ್ತು ಅಂದ್ರೆ ಕೆ ಟಿ ಸಿ ಅಂತ ಹೇಳಿ ನಾಮಕರಣ ಮಾಡಲಾಗಿದೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ಮೋಂಗ್ಲಿಗರ ಬಗ್ಗೆ ಹೇಳ್ಬೇಕಾದ್ರೆ ಇವರು ಅತ್ಯಂತ ಅಲ್ಪ ಅವಧಿಯಲ್ಲಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿ ಅವರು ಕನ್ನಡ ಒಂದು ಈ ಸಂಪಾದಕತ್ವದಲ್ಲಿ ಅವರು ಪತ್ರಿಕೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಶ್ರೇಯಸ್ಸು ಗೌರವ ಅವರಿಗೆ ಸಲ್ಲಿಸ್ತದೆ. ಅಷ್ಟು ಮಾತ್ರವಲ್ಲದೆ ಅವರು ಹದಿನೆಂಟುನೂರ ಸುಮಾರು ಹದಿನೆಂಟುನೂರ ಮೂವತ್ತು ಆರರಲ್ಲಿ ಬಾಸಿಲ್ ಮಿಷನ್ ಮಿಷನರಿಯಾಗಿ ಅವರು ಮಂಗಳೂರಿಗೆ ಬರ್ತಾರೆ. ಮಂಗಳೂರಿನಲ್ಲಿ ಬಂದು ಅವರು ಕನ್ನಡ ಶಾಲೆಯನ್ನು ಪ್ರಾರಂಭಿಸಿರ್ತಕ್ಕಂಥ ಗೌರವ ಕೂಡ ಅವರಿಗೆ ಸಲ್ಲುತ್ತದೆ. ಅಷ್ಟು ಮಾತ್ರವಲ್ಲ, ಇಲ್ಲಿವರೆಗೆ ಆ, ಹೇಳಿರ್ತಾರೆ ಏನಂತಂದ್ರೆ ಆ ರೆವರೆಂಡ್ ಡಾಕ್ಟರ್ ಫರ್ಡಿನಾಂಡೋ ಕಿಟಲ್ ಅವರು ಕನ್ನಡ ಭಾಷೆಯಲ್ಲಿ ನಿಘಂಟು ಬರಿಬೇಕಾದ್ರೆ ಅದು ಪ್ರೇರಣೆ ಪ್ರೋತ್ಸಾಹ ಯಾರ್ದಂತಂದ್ರೆ ನಮ್ಮ ಮೌಂಗ್ಲಿಂಗ್ ಅವ್ರದೇ ಪ್ರೇರಣೆ ಪ್ರೋತ್ಸಾಹ ಅವ್ರು ನೀಡಿದ್ರು ಎಂಬುದಾಗಿ ಅವರ ಒಂದು ಆತ್ಮ ಜೀವನ ಚರಿತ್ರೆಯಿಂದ ನಮ್ಗೆ ಗೊತ್ತಾಗ್ತದೆ.